ಈ ಪತ್ರಿಕಾಗೋಷ್ಠಿಗೆ ಒಂದು ಈ ಜಿಲ್ಲೆಯ ಅಧ್ಯಕ್ಷತೆ ವಹಿಸಿದ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ.
ಹಾಸನ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಡಿ ಸಕಲೇಶಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಒಂದರಲ್ಲಿ 3 ಕೋಟಿಗೂ ಹೆಚ್ಚು ಅವ್ಯವಹಾರ ನಡೆದಿದ್ದು, ತಪ್ಪಿತಸ್ಥ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಿ ಸೂಕ್ತ ತನಿಖೆ ನಡೆಸಬೇಕು ಎಂದು ಶಾಸಕ ಸಿಮೆಂಟ್ ಮಂಜು ಆಗ್ರಹಿಸಿದರು.
ಬಡವರಿಗೆ ಹೇಳ್ತಾರೆ, ಅವ್ರೇ ನನಗೆ ಗೊತ್ತಿರೋ ನನ್ನ ಪತ್ರಿಕೆಯಲ್ಲಿ ಓದಿದೆ, ಅವ್ರೇನೋ ದುಡ್ಡು ಕಟ್ಕೊಳಕ್ ರೆಡಿ ಮಾಡಿದ್ದಾರೆ. ದುಡ್ಡನ್ನ ಕೊಟ್ಬಿಟ್ರೆ ಆಗಿರ್ತಕ್ಕಂಥ ಸಮಸ್ಯೆ ಮುಗಿಯುತ್ತಾ? ಆಗಿರ್ತಕ್ಕಂಥ ಅನ್ಯಾಯ ಸಮಸ್ಯೆ ಪರಿಹಾರ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಡತನ ರೇಖೆಗಿಂತ ಕೆಳಗಿರುವ ಕುಟುಂಬಗಳಿಗೆ ಸ್ವಂತ ಮನೆ ನಿರ್ಮಾಣಕ್ಕಾಗಿ ಆರ್ಥಿಕ ಸಹಾಯ ಮಾಡುವ ಉದ್ದೇಶದಿಂದ ಈ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಇತ್ತೀಚೆಗೆ ಸಮೀಕ್ಷೆ ನಡೆಸಿದ್ದು, PMAYನಲ್ಲಿ ಕೋಟ್ಯಾಂತರ ರೂಪಾಯಿ ಅಕ್ರಮವಾಗಿದ್ದು, ಕೂಡಲೇ ಜಿಲ್ಲಾ ಪಂಚಾಯಿತಿ ಸಿಇಒ ಸೇರಿದಂತೆ ಇತರೆ ಅಧಿಕಾರಿಗಳನ್ನು ಅಮಾನತಿನಲ್ಲಿಟ್ಟು ತನಿಖೆ ಕೈಗೊಳ್ಳಬೇಕು ಹಾಗೂ ಜಿಲ್ಲಾ ವಸತಿ ನೋಡಲ್ ಅಧಿಕಾರಿ ಕೆಎಂ ರಾಜೇಶ್ ಒಂದು ಆರೋಪಿಯಾಗಿದ್ದು, ಸದ್ಯ ತಲೆಮರೆಸಿಕೊಂಡಿದ್ದಾರೆ. ಅಕ್ರಮದಲ್ಲಿ ಭಾಗಿಯಾಗಿರುವವರ ವಿರುದ್ಧ ಕೂಡಲೇ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಜಿಲ್ಲೆಯಲ್ಲಿ ಸುಮಾರು 240ಕ್ಕೂ ಹೆಚ್ಚು ವಸತಿ ಯೋಜನೆಯಲ್ಲಿ ಅವ್ಯವಹಾರ ನಡೆದಿದ್ದು, ತಪ್ಪಿತಸ್ಥ ಅಧಿಕಾರಿಗಳನ್ನು ಪತ್ತೆಹಚ್ಚಿ ಅವರುಗಳನ್ನು ಬಂಧಿಸಿ ನಂತರ ತನಿಖೆ ನಡೆಸಬೇಕು. ಇಲ್ಲದಿದ್ದರೆ ಹೋರಾಟ ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಸಿದರು.
ವಿಧಾನಸಭಾ ಕ್ಷೇತ್ರದಲ್ಲಿ 2.5-3 ಕೋಟಿಗೂ ಹೆಚ್ಚು ಅಂದ್ರೆ ಸಾರ್ವಜನಿಕರು ಯಾರು ಮನೆ ಕಟ್ಟಿದ್ದಾರೆ ಅವ್ರಿಗೆ ಬರ್ಬೇಕಾಗಿರತಕ್ಕಂತ ಬಿಲ್ಗಳನ್ನ ಬೇರೆ ಯಾರ್ದೋ ಹೆಸರು GPS ನ ಮಾಡಿ ಫೋಟೋನ ಅಪ್ಲೋಡ್ ಮಾಡಿ ಸುಮಾರು 3 ಕೋಟಿ ರೂಪಾಯಿ ಹಣವನ್ನ ದುರುಪಯೋಗ ಆಗಿದೆ. ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆಗಳು ಮಂಜೂರಾಗಿ ಆ ಮನೆಗೆ ಆಗ್ಬೇಕಾಗಿರ್ತಕ್ಕಂಥ ಬಿಲ್ಗಳನ್ನ ಬೇರೆ ಯಾರ್ದೋ ಅಕೌಂಟ್ ನಂಬರ್ ತಗೊಂಡು ಬೇರೆ ಯಾವ್ದೋ ಮನೆ ಫೋಟೋಗಳನ್ನ ಅಪ್ಲೋಡ್ ಮಾಡಿ ಆ ಮನೆಗಳಿಗೆ ಬೇರೆ ಬೆನಿಫಿಷಿಯರ್ಗೆ ದುಡ್ಡು ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಇದು 3 ಪ್ರೋಸೆಸ್ ಆಗುತ್ತೆ. ಫಸ್ಟ್ PDO ಹೆಸರಲ್ಲಿ ಅಪ್ಲೋಡ್ ಆಗ್ತಾರೆ, ಏನ್ ಮನೆ ಏನೇನ್ ಯಾರಿಗೆ ಬೆನಿಫಿಷಿಯರ್ ಇದ್ದಾರೆ ಅವ್ರ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ತಾರೆ. ಅದಾದ್ಮೇಲೆ ತಾಲೂಕ್ ಪಂಚಾಯತ್ EO login ಇಂದ ಪಾಸ್ ಆಗ್ಬೇಕು. ಅಲ್ಲಿ ಆದ್ಮೇಲೆ ಜಿಲ್ಲಾ ಲಾಗಿನ್ ಬರುತ್ತೆ, ಯಾರು ಯೋಜನಾ ನಿರ್ದೇಶಕರಿದ್ದಾರೆ ಅವ್ರ ಲಾಗಿನ್ ಬರುತ್ತೆ. ಅಲ್ಲಿಂದ ಚೀಫ್ ಅಕೌಂಟ್ಸ್ ಆಫೀಸರ್ ಲಾಗಿನ್ ಹೋಗುತ್ತೆ. ಅಲ್ಲಾದ್ಮೇಲೆ ಬೆನಿಫಿಷರಿ ಪೇಮೆಂಟ್ ಆಗ್ಬೇಕು. ಅಲ್ಲಿ ನಾನು ಹೇಳ್ತಕ್ಕಂಥದ್ದು ರಾಜೇಶ್ ಮೋಸ ಮಾಡಿದ್ರೆ ಒಪ್ಕೋತೀನಿ, ಆದ್ರೆ ಇದ್ರ ಹಿಂದೆ ಇರ್ತಕ್ಕಂಥ ಯಾವ್ಯಾವ ಮೇಲಧಿಕಾರಿಗಳಿದ್ದಾರೆ ಅವರೆಲ್ಲರದು ಕೂಡ ತಲೆದಂಡ ಆಗ್ಬೇಕು. ನಾನ್ ಮೊನ್ನೆ ಪತ್ರಿಕೆಯಲ್ಲಿ ನೋಡಿದೆ, ಯಾವ್ದೋ PDO ಇದ್ ಮಾಡಿದ್ದಾರೆ. ಆಕ್ಚುಲಿ PDO login ಇಂದ ಪೇಮೆಂಟ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಕನಿಷ್ಠ 3 ಲಾಗಿನ್ ಅಂದ್ರೆ ಮೇಲಾಧಿಕಾರಿಗಳು 3 ಲಾಗಿನ್ ಅಲ್ಲಿ ಓಕೆ ಮಾಡಿದ್ಮೇಲೆ ಎಲ್ಲವೂ ಕೂಡ ಸರಿ ಇದೆ ಅಂತ ಓಕೆ ಮಾಡಿದ ಮೇಲೆ ಬೆನಿಫಿಷರಿ ಪೇಮೆಂಟ್ ಆಗುತ್ತೆ. ಅಂದ್ರೆ ಇಷ್ಟು ಕೋಟಿ ರೂಪಾಯಿ ಹಗರಣ, ಇಷ್ಟು ಹೆಚ್ಚು ಕಮ್ಮಿ ನನಗ್ ಗೊತ್ತಿರ್ತಕ್ಕಂಥ ಪ್ರಕಾರವಾಗಿ ಒಂದು 200 ಮನೆಗಳು ಅಂತ ನನಗೆ ಗೊತ್ತಿರ್ತಕ್ಕಂಥ ಅಂದಾಜು. ಸರ್ ಈಗ ಒಂದ್ ನಿಮಿಷ ಕೇಳಿ ಸರ್, PDO ಇಂದ ಹಿಡಿದು EO ಇಂದ ಹಿಡಿದು ಯೋಜನಾ ನಿರ್ದೇಶಕರಿಂದ ಹಿಡಿದು ಚೀಫ್ ಅಕೌಂಟ್ಸ್ ಆಫೀಸರ್ ಇಂದ ಹಿಡಿದು ಇಷ್ಟೆಲ್ಲ ಆಗಿರೋದ್ರ ಮೇಲೆ ಏನ್ ನಮ್ಮ ಮುಖ್ಯ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಇದ್ದಾರೆ ಅವರು ಸಮೇತ ಇವ್ರ ಮೇಲೆ ಕ್ರಮ ಮಾಡ್ಬೇಕಾಗಿತ್ತು. ಯಾಕೆ ಮಾಡಿಲ್ಲ? ಅವರು ತಪ್ಪಿತಸ್ಥರ ಇದ್ರು.
ನಾನು ಹೇಳ್ತಾ ಇರ್ತಕ್ಕಂಥದ್ದು, ಅವರಾದ್ರೂ ಇಷ್ಟು ದಿವಸ, ಈಗ ಇಷ್ಟು ದಿವಸ ಹಾಸನ ಜಿಲ್ಲೆಯಲ್ಲಿ ಇಲ್ಲ ಪತ್ರಿಕೆಯಲ್ಲಿ ಇಷ್ಟೆಲ್ಲ ಬಂದ್ರು ಸಮೇತ ಅಟ್ಲೀಸ್ಟ್ ಇದ್ರ ಬಗ್ಗೆ ಏನ್ ಮಾಡ್ತಾ ಇದ್ದಾರೆ? ಈಗ ನಾನ್ ಮೊನ್ನೆ ಮತ್ತೆ ಜಮೀರ್ ಅಹಮದ್ ಅವ್ರನ್ನ ಭೇಟಿ ಮಾಡಿದ್ಮೇಲೆ, ಫಸ್ಟ್ ಅಧಿವೇಶನ ಟೈಮಲ್ಲಿ ಕೊಟ್ಟಿದ್ದೆ, ಹೆಚ್ಚು ಕಂಪ್ಲೇಂಟ್ ಕೊಟ್ಟಿದ್ದೆ. ಭೇಟಿ ಮಾಡಿದ್ಮೇಲೆ ಎನ್ಕ್ವೈರಿ ನಡೀತಾ ಇದೆ ಅಂತ ಹೇಳಿದ್ದಾರೆ. ಆಕ್ಚುಲಿ ಎನ್ಕ್ವೈರಿ ನಡೀತಾ ಇಲ್ಲ ಅಂತ. ಬಟ್ ಇಲ್ಲಿ ಅವ್ರ ಕಣ್ ಕೆಳಗೆ ಇಷ್ಟೆಲ್ಲ ಆದ್ರೂ ಕೂಡ ಯಾವ ಅಧಿಕಾರಿಗಳಿಗೂ ಅಟ್ಲೀಸ್ಟ್ ಒಂದು ಕ್ರಮ ತಗೊಂಡಿಲ್ಲ ಅಂದ್ರೆ ಇದೇನು ಇವ್ರ ಉದ್ದೇಶ ಅನ್ನೋದು ನನ್ಗೆ ಅರ್ಥ ಆಗ್ತಾ ಇಲ್ಲ ಸರ್. ಈಗ ಇದ್ರ ಲೋಪದ ಬಗ್ಗೆ ಈಗ ಆಲ್ರೆಡಿ ನಾನು ಮಂತ್ರಿಗಳಿಗೆ ಇವ್ರುಗಳಿಗೆ ಎಲ್ಲರಿಗೂ ಕೂಡ ಮಾಹಿತಿ ಕೊಟ್ಟಿದ್ದೀನಿ. ಇವ್ರ ಬಗ್ಗೆ ಎನ್ಕ್ವೈರಿ ಮಾಡಿ ಇದ್ರಲ್ಲಿ ಆಗು ಹೋಗುಗಳು ಏನಿದೆ ಅನ್ನೋದು ನೋಡಿ ತಿಳ್ಕೊಂಡು ನಾವು ಕೇಂದ್ರ ಸರ್ಕಾರಕ್ಕೋ ಅಥವಾ ಇನ್ನೊಬ್ರಿಗೋ ಈ ರೀತಿ ಆದ್ರೆ ಈ ರೀತಿ ಮಾಡ್ಬೋದು ಅಂತಕ್ಕಂಥದ್ದು ಹೇಳ್ಬೋದು. ಈ ಮೊದ್ಲೇ ಇರ್ತಕ್ಕಂಥದ್ದು ಯಾರು ಅಂದ್ರೆ, ಇದು ಯಾರ್ಯಾರು ತಪ್ಪು ಮಾಡಿದ್ರೆ ಎಲ್ಲರ ಮೇಲೆ ಕ್ರಮ ಆಗ್ಲಿ ಅಂತಕ್ಕಂಥದ್ದು ನಮ್ಮ ಉದ್ದೇಶ ಸರ್. ಈಗ ಪೊಲೀಸ್ನವರು ಹೋಗಿ ದುಡ್ಡು ಕಟ್ಬಿಟ್ಟು ಅಲ್ಲ, ಈಗ ಇದಕ್ಕೆ ಮುಖ್ಯವಾಗಿ ಸರ್ ಈ ಅಧಿಕಾರಿಗಳ ಮೇಲೆ ಕ್ರಮ ಆಗ್ಬೇಕು.
ಯಾವ ತರದ ಎನ್ಕ್ವೈರಿ ಆಗಬೇಕು, ಯಾರು ಮಾಡ್ಬೇಕು ಅದನ್ನ ಹೇಳಿ.
ಇಲ್ಲಿ ಏನ್ ನಮ್ಮ ಹೌಸಿಂಗ್ ಅಂದ್ರೆ ಈ ವಸತಿ ಸಚಿವರಿಗೆ ನಾನು ಏನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅವ್ರ ಇಲಾಖೆ ವತಿಯಿಂದ ತನಿಖೆ ಮಾಡಿಸಿ ಯಾರ್ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆ ಮೊದಲಿಗೆ ಕ್ರಮ ಆಗ್ಬೇಕು. ನಾನು ಹೇಳ್ತಕ್ಕಂಥದ್ದು, ಪೊಲೀಸ್ನವರು ಡೈರೆಕ್ಟ್ ಇನ್ವಾಲ್ವ್, ನೀವು ದುಡ್ಡು ಕಟ್ಟಿ ಅಂತ ಪೊಲೀಸ್ನವರು ಡೈರೆಕ್ಟ್ ಆ ರೀತಿ ಹೇಳಕ್ಕಿಲ್ಲ. ಇದು ಯಾವ್ದೋ ಮನೆಯಲ್ಲಿ ಹೋಗಿ ಕಳ್ಳತನ ಮಾಡ್ತಾ ತಗೊಂಡ್ಬಂದ್ರೆ ದುಡ್ಡಲ್ಲ ಇದು.
ಮಾಡಂಗಿಲ್ಲ.
ಒಂದು ಇಲಾಖೆಯಲ್ಲಿ ಅವ್ಯವಹಾರ ಆಗಿ ಹೋಗಿರ್ತಕ್ಕಂಥ ದುಡ್ಡು ಇದು ಇಲಾಖೆ ವತಿಯಿಂದಲೇ ರಿಕವರಿ ಆಗ್ಬೇಕು. ಮುಖ್ಯವಾಗಿ ಇಲಾಖೆ ಅಧಿಕಾರಿಗಳು ಯಾರು ತಪ್ಪು ಮಾಡಿದ್ರೆ ಅವ್ರ ಕಡೆಯಿಂದ ರಿಕವರಿ ಮಾಡ್ಬೇಕು. ಹೌದು.